ತಂದೆ ತಾಯಿಯರನ್ನ ವೃದ್ಧಾಶ್ರಮಕ್ಕೆ ಸೇರಿಸದಿರಿ. 12 ಜ್ಯೋತಿರ್ಲಿಂಗ ಪಾದಯಾತ್ರೆ ಕೈಗೊಂಡ ಮಹಾಯುವಕನ ಮಹಾಸಂಕಲ್ಪ. ಜನ್ಮ ನೀಡಿದ ತಂದೆ ತಾಯಿಯರು ದೇವರ ಸಮಾನ. ಆದರೆ ಈಗಿನ ಜನರೇಶನ್ ಗ್ಯಾಪ್ ಹಾಗೂ ವಿಭಕ್ತ ಕುಟುಂಬ ವ್ಯವಸ್ಥೆಯಲ್ಲಿ ಸಂಬಂಧಗಳು ಮುರಿದು ಬಿದ್ದಿವೆ. ತಾವು ಕಟ್ಟಿದ ಮನೆಯಲ್ಲಿ ಮಕ್ಕಳು ವಾಸಿಸಿದ್ರೆ ತಂದೆ ತಾಯಿಗಳು ವೃದ್ಧಾಶ್ರಮಕ್ಕೆ ಸೇರ್ತಾರೆ. ಆದರೆ ಇಲ್ಲೊಬ್ಬ ವ್ಯಕ್ತಿ 12 ಜ್ಯೋತಿರ್ಲಿಂಗಗಳ ಪಾದಯಾತ್ರೆ ಮಾಡಿ ಇದರ ವಿರುದ್ಧ ಜಾಗೃತಿ ಮೂಡಿಸುತ್ತಿದ್ದಾನೆ. ಈ ಕುರಿತು ಇಲ್ಲಿದೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ. ಹೆಗಲಿಗೆ ಬ್ಯಾಗ್, ಕಣ್ಣಿಗೆ ಕನ್ನಡಕ, ಸರಳ ಸ್ವಭಾವದ ಈ ವ್ಯಕ್ತಿ 12 ಜ್ಯೋತಿರ್ಲಿಂಗಗಳ ಪಾದಯಾತ್ರೆ ಕೈಗೊಂಡು ಸುಮಾರು 2 ವರ್ಷವಾಯಿತು. ಇದರಲ್ಲೇನಿದೆ ವಿಶೇಷ ಅಂತೀರಾ? ಹೌದು, ಎಲ್ಲರೂ ದೇವರ ದರ್ಶನ ಮಾಡುವುದು ತಮಗೋಸ್ಕರ, ತಮ್ಮ ಕುಟುಂಬಕ್ಕೋಸ್ಕರ. ಆದರೆ ಈತನ ಪಾದಯಾತ್ರೆ ಸಂಕಲ್ಪವೇ ಬೇರೆಯಾಗಿದೆ. ದೇಶ ಮತ್ತು ಮಾನವರಲ್ಲಿ ಮುರಿದು ಬೀಳ್ತಾ ಇರುವ ತಂದೆ ತಾಯಿಯ ಸಂಬಂಧಗಳನ್ನ ಗಟ್ಟಿ ಮಾಡಪ್ಪ ದೇವ್ರೆ ಎಂದು ಈ ಯುವಕ ಪಾದಯಾತ್ರೆಯನ್ನ ಕೈಗೊಂಡಿದ್ದಾನೆ. ಈತನ ಹೆಸರು ದಿನೇಶ್ ಬರ್ಮಾ ಬೋರ್ಸೆ. ಮಹಾರಾಷ್ಟ್ರದ ಕಾನದೇಶದ ದೋಳೆ ತಾಲೂಕಿನವನು. ಈತ 2026ರ ಶಿವರಾತ್ರಿಯಂದು ತನ್ನ ಪಾದಯಾತ್ರೆಯನ್ನ ಆರಂಭಿಸಿದ್ದಾನೆ. ಈಗಾಗಲೇ 12 ಜ್ಯೋತಿರ್ಲಿಂಗಗಳ ಪೈಕಿ 10 ಜ್ಯೋತಿರ್ಲಿಂಗಗಳ ದರ್ಶನವನ್ನ ಪಡೆದಿದ್ದಾನೆ. ಇತ್ತೀಚೆಗೆ ಆಧುನಿಕ ಯುಗದಲ್ಲಿ ವಿಭಕ್ತ ಕುಟುಂಬಗಳು ಹೆಚ್ಚಾಗಿವೆ. ಕಷ್ಟಪಟ್ಟು ಕಟ್ಟಿದ ಮನೆ ಮಕ್ಕಳಿಗಾದ್ರೆ ತಂದೆ ತಾಯಂದಿರು ವೃದ್ಧಾಶ್ರಮಕ್ಕೆ ಸೇರ್ತಾರೆ. ಮನುಕುಲಕ್ಕೆ ಅಂಟಿಕೊಂಡ ಈ ಕೆಟ್ಟ ಸಂಪ್ರದಾಯ ದೂರವಾಗಲೇ, ಸಂಬಂಧಗಳ ಮೌಲ್ಯಗಳು ಎಲ್ಲರಿಗೂ ಅರ್ಥವಾಗುವ ಶಕ್ತಿ ನೀಡಲೆಂದು ದಿನೇಶ್ ಜ್ಯೋತಿರ್ಲಿಂಗ ಪಾದಯಾತ್ರೆಯನ್ನ ಆರಂಭಿಸಿದ್ದಾನೆ. ಇಂದು ತಮಿಳುನಾಡಿನ ರಾಮೇಶ್ವರಂನಿಂದ ಬೆಳಗಾವಿಗೆ ಆಗಮಿಸಿದ ದಿನೇಶ್ ಪ್ರತಿದಿನ 20ರಿಂದ 60 ಕಿಲೋಮೀಟರ್ ಕ್ರಮಿಸ್ತಾನೆ. ಈಗ ಬೆಳಗಾವಿಯಿಂದ ಪುಣೆ ಮತ್ತು ಅಲ್ಲಿಂದ ಭೀಮಾಶಂಕರಕ್ಕೆ ತನ್ನ ಪ್ರಯಾಣವನ್ನ ಬೆಳೆಸಿದ್ದಾನೆ.
शिवाय माझं नाव दिनेश धर्मा बोरसे, मी राहणारा धुळ्याचा. हो, मी 12 ज्योतिर्लिंग पायी करतोय. सोमनाथवरून मी निघालोय, तर सोमनाथवरून 12 ज्योतिर्लिंग करत करत मी रामेश्वरवरून आता भीमाशंकरला चाललोय. तर माझे फक्त दोनच उद्देश आहेत. हो, पहिलं म्हटलं तर आपल्या मुलांनी आईवडिलांना अनाथ आश्रममध्ये टाकू नये. दुसरी गोष्ट म्हटलं तर आपला देश जो आहे तो एकजूट राहण्यासाठी राहावं. हो, कारण की मुलं काय करतात, नोकरीला जातात, त्यांना घरी त्रास देतात, मग त्यांना काय करतात, ते वृद्धाश्रमात टाकतात. ते वृद्धाश्रमात न टाकता त्यांची सेवा करा, जसं आपण देवाची सेवा करतो तसं. आणि दुसरी गोष्ट म्हटलं तर आपल्या देशामध्ये भेदभाव करू नका तुम्ही, हीच माझी विनंती. त्यासाठी मी हे 12 ज्योतिर्लिंग करतो. मला यायला कमीत कमी रामेश्वरून यायला मला 2-2.5 महिने लागले असतील. पण वगैरे माझं रात्रीचं असेल तर दिवसभर मी पाणी वगैरे किंवा एखादी व्यक्ती फ्रूट वगैरे देते त्याच्याच खातो. आणि रात्री जिथं मुक्काम असेल त्या लोकांना मी सांगतो की माझी राहण्याची व्यवस्था करा आणि जेवणाची व्यवस्था करा, मी 12 ज्योतिर्लिंग करतो. असं तरी मी पहिले 50-60 किलोमीटर चालायचो, पण आता कॅपॅसिटी संपली आहे माझी. हो, कारण की अशक्तपणा वगैरे वाटायला लागलाय मला, त्यासाठी मी आता 20-25 किलोमीटर अंदाजे चालत असेल मी आता वगैरे. हो, तर त्यांनी एका डॉक्टरांनी मला टॅबलेट पण दिले आहेत. हो. तुम्ही विवाह पहिले एकच सांगू शकतो की तुम्ही सर्व्हिसला लागता, सगळं करतात. हो, फक्त दोन गोष्टी माझ्या लक्षात ठेवा की ते पण हो की आई वडिलांना वृद्धाश्रमात टाकू नका आणि दुसरी गोष्ट की आपल्या देशामध्ये भेदभाव करू नका. हीच माझी नवीन पिढीला माझं मागणी आहे फक्त बस.
ನಿಜಕ್ಕೂ ದಿನೇಶನ ಸಂಕಲ್ಪ ವಿನೂತನವಾಗಿತ್ತು. ಆದರೆ ಈ ಪಾದಯಾತ್ರೆ ಸಂಪೂರ್ಣವಾಗಲಿ ಎಂದು ಬೆಳಗಾವಿಗರು ಹಾರೈಸ್ತಾ ಇದ್ದಾರೆ. ರಾಜಶೇಖರ್ ಹಿರೇಮಠ್, KMM Kannada, Belagavi.